ಸಸ್ಯಗಳು ನಮ್ಮಂತೆಯೇ ನೋವು ಮತ್ತು ಸಂತೋಷವನ್ನು ಅನುಭವಿಸಬಲ್ಲವು. ಮರಗಳು ಅಪಾಯವನ್ನು ಗ್ರಹಿಸಿ ತಕ್ಷಣ ಪ್ರತಿಕ್ರಿಯಿಸಲು ಸಾಧ್ಯ. ಸಸ್ಯಗಳಿಗೂ ಭಾವನೆಗಳಿವೆ. ಇದನ್ನೆಲ್ಲ ಕಂಡುಹಿಡಿದದ್ದು ನಮ್ಮ ಹೆಮ್ಮೆಯ ಭಾರತೀಯ ವಿಜ್ಞಾನಿ. ಒಂದು ಆವಿಷ್ಕಾರವು ಪ್ರಕೃತಿಯ ಅತಿದೊಡ್ಡ ರಹಸ್ಯವನ್ನು ಬಿಚ್ಚಿಟ್ಟ ಕಥೆ ಇಲ್ಲಿದೆ ನೋಡಿ. ಸಾವಿರದ ಒಂಬೈನೂರನೇ ಇಸವಿಯ ಹಿಂದಿನ ವಿಜ್ಞಾನ ಜಗತ್ತನ್ನ ಊಹಿಸಿಕೊಳ್ಳಿ. ಸಸ್ಯಗಳು ಮೂಕ, ನಿಷ್ಕ್ರಿಯ ಜೀವರೂಪಗಳಿಗಿಂತ ಹೆಚ್ಚೇನೂ ಅಲ್ಲ. ಅವು ಬೆಳೆಯುತ್ತವೆ, ಆದರೆ ಭಾವನೆಯಿಲ್ಲದವು ಅಂತ ತಜ್ಞರು ನಂಬಿದರು. ಆದರೆ ಒಬ್ಬ ಕುತೂಹಲಭರಿತ ಭಾರತೀಯ ವಿಜ್ಞಾನಿ Jagadish Chandra Bose ಶತಮಾನಗಳಷ್ಟು ಹಳೆಯ ಈ ನಂಬಿಕೆಗಳನ್ನು ಪ್ರಶ್ನಿಸಿದಾಗ ಅವೆಲ್ಲ ತಪ್ಪು ಕಲ್ಪನೆಗಳೆಂದು ಸಾಬೀತಾಯಿತು. ಬೋಸ್ ಅವರು ಪ್ರಕೃತಿಯ ನಿಗೂಢತೆಗಳಿಂದ ಆಕರ್ಷಿತರಾಗಿದ್ದರು. ಬಾಲ್ಯದ ಕಥೆಗಳಿಂದ ಪ್ರೇರಿತರಾಗಿ ಮತ್ತು ಅಚಲ ಕುತೂಹಲದಿಂದ ಪ್ರೇರೇಪಿಸಲ್ಪಟ್ಟ ಅವರು ಸಸ್ಯ ಅಂಗಾಂಶಗಳಲ್ಲಿನ ಅತ್ಯಂತ ಸೂಕ್ಷ್ಮ ಚಲನೆಗಳನ್ನು ವರ್ಧಿಸಿ ದಾಖಲಿಸಬಲ್ಲ ಕ್ರಾಂತಿಕಾರಿ ಸಾಧನವಾದ ಕ್ರೆಸ್ಕೋಗ್ರಾಫ್ ಅನ್ನು ನಿರ್ಮಿಸಿದರು. ಈ ಯಂತ್ರದ ಮೂಲಕ ಬೋಸ್ ಅವರು ದಿಟ್ಟ ಪ್ರಯೋಗಗಳನ್ನು ನಡೆಸಿದರು. ಅವರು ಸಸ್ಯಗಳನ್ನು ಬೆಳಕಿಗೆ, ವಿದ್ಯುತ್ ಆಘಾತಗಳಿಗೆ, ವಿಷಕ್ಕೆ ಒಡ್ಡಿದರು ಮತ್ತು ಅವುಗಳ ನಿರ್ದಿಷ್ಟ ಪ್ರತಿಕ್ರಿಯೆಗಳನ್ನು ಗಮನಿಸಿದರು. ಅವು ವಿಷದಿಂದ ದೂರ ಸರಿಯುವುದು, ಬೆಳಕಿನ ಕಡೆಗೆ ತಲುಪುವುದು, ಹೀಗೆ ಜೀವಂತವಾಗಿರುವಂತೆ ಮಿಡಿಯುವುದನ್ನು ಅವರು ಕಂಡುಕೊಂಡರು. ಸಾವಿರದ ಒಂಬೈನೂರ ಒಂದರಲ್ಲಿ ಲಂಡನ್ನ ರಾಯಲ್ ಸೊಸೈಟಿಯಲ್ಲಿ ನೆರೆದಿದ್ದ ಪ್ರೇಕ್ಷಕರ ಮುಂದೆ ಬೋಸ್ ಅವರು ಒಂದು ಸಸ್ಯವನ್ನು ವಿಷದಲ್ಲಿ ಅದ್ದಿ ಅದರ ಹೃದಯ ಬಡಿತ ನಿಧಾನವಾಗುವುದನ್ನು ಮತ್ತು ಕ್ಷೀಣಿಸುವಿಕೆಯನ್ನು ಬಹಿರಂಗಪಡಿಸಿದರು. ಅದನ್ನು ಕಂಡು ಅಲ್ಲಿ ನೆರೆದಿದ್ದವರೆಲ್ಲ ದಿಗ್ಭ್ರಮೆಗೊಂಡಿದ್ದರು. ಸಸ್ಯಗಳಿಗೂ ಸಂವೇದನೆಯಿದೆ, ಪ್ರತಿಕ್ರಿಯಿಸುವ ಸಾಮರ್ಥ್ಯವಿದೆ ಎಂಬುದಕ್ಕೆ ಅವರು ಪ್ರತ್ಯಕ್ಷ ಪುರಾವೆ ನೀಡಿದ್ದರು. ಅವರ ಆಲೋಚನೆಗಳು ಆಮೂಲಾಗ್ರವಾಗಿದ್ದವು, ಆದರೆ ಅವರ ಪುರಾವೆಗಳು ನಿರಾಕರಿಸಲಾಗದವು. ಕ್ರೆಸ್ಕೋಗ್ರಾಫ್ ಮೂಲಕ ಪ್ರಾಣಿಗಳಂತೆಯೇ ಸಸ್ಯಗಳಿಗೂ ತಮ್ಮದೇ ಆದ ನರಮಂಡಲವಿದೆ ಎಂದು ತೋರಿಸಿದ ಬೋಸ್ ಅವರು ಹೊರಗಿನ ಹಸಿರು ಪ್ರಪಂಚ ಮತ್ತು ನಮ್ಮೆಲ್ಲರೊಳಗೆ ಮಿಡಿಯುವ ಹೃದಯದ ನಡುವಿನ ಅಂತರವನ್ನು ಕಡಿಮೆ ಮಾಡಿದರು. ಸಸ್ಯಗಳು ಮೌನ ವೀಕ್ಷಕರಲ್ಲ, ಬದಲಾಗಿ ತಮ್ಮ ಪರಿಸರಕ್ಕೆ ಪ್ರತಿಕ್ರಿಯೆ, ಸಂವೇದನೆಗಳು ಮತ್ತು ಭಾವನೆಗಳನ್ನೂ ಹೊಂದಿರುವ ಜೀವಿಗಳು ಎಂದು ಬಹಿರಂಗಪಡಿಸಿದ ಪ್ರವರ್ತಕ ವಿಜ್ಞಾನಿಗೆ ಗೌರವದ ನಮನಗಳು. ಇನ್ಮುಂದೆ ನೀವು ಒಂದು ಮರ ಅಥವಾ ಒಂದು ಸಣ್ಣ ಸಸಿಯ ಮೊಳಕೆಯ ಹತ್ತಿರ ಹೋದಾಗ Jagadish Chandra Bose ಅವರನ್ನ ನೆನಪಿಸಿಕೊಳ್ಳಲು ಮರೆಯದಿರಿ.